ಬೀದರ್ ತಾಲೂಕಿನ ಗಾದಗಿ ಗ್ರಾಮ ಪಂಚಾಯತ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿದ್ದು, ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸಮಾಜ ಸೇವಕ ವರದಯ್ಯ ಸ್ವಾಮಿಯವರು ಒತ್ತಾಯ ಮಾಡಿದ್ದಾರೆ. ಬೀದರ್ ನಗರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೆ ಸುಮಾರು ಏಳು ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಿನ ಅವ್ಯವಹಾರ ನಡೆದಿರುತ್ತದೆ ಎಂದು ಆರೋಪಿಸಿದರು. ಈ ಕುರಿತು ಮೇಲಾಧಿಕಾರಿಗಳಿಗೆ ಹಲವು ಬಾರಿ ದೂರು ನೀಡಿದ್ರೂ ಕೂಡ ದೂರು ಸಲ್ಲಿಸಿದ್ರೂ ಸಹ ಯಾರೂ ಕೂಡ ತಪ್ಪಿತಸ್ಥರ ವಿರುದ್ಧ ಇಂದಿನವರೆಗೂ ಕ್ರಮ ಕೈಗೊಳ್ಳದೆ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ದೂರಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಶ್ರೀಧರ್ ಎನ್ನುವವರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಯಾವುದೇ ಕಾನೂನು, ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತು ನೀಡದೆ ಸರ್ವಾಧಿಕಾರಿಗಳಂತೆ ವರ್ತಿಸಿ ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡೆದಿದ್ದಾರೆ ಎಂದು ಆರೋಪಿಸಿದರು. ಲೂಟಿ ಮಾಡಿ ರಾಜಾರೋಷವಾಗಿ ಓಡಾಡುತ್ತಿರುವ ಅಧಿಕಾರಿಗಳಿಗೆ ತನ್ನ ಮೇಲಿನ ಹಿರಿಯ ಅಧಿಕಾರಿಗಳ ಭಯವಿಲ್ಲದಂತಾಗಿದೆ ಎಂದರು. ಗ್ರಾಮ ಪಂಚಾಯತ್ನ ಏಳು ಖಾತೆಗಳಲ್ಲಿ ಒಂದು ನಯಾ ಪೈಸೆ ಹಣ ಜಮಾ ಮಾಡದೆ ನೇರವಾಗಿ ಹಣ ಗುಳುಂ ಮಾಡಿದ್ದಾರೆ. ಸಂತೋಷ್ ಸೊಪ್ಪಲ್ಗೇರ ಎನ್ನುವ ವ್ಯಕ್ತಿಯು ಪಂಚಾಯತ್ನ ಅಧೀನದಲ್ಲಿ ಎಸ್ಡಿಎ ನಿಧಿಯಿಂದ ನಾಲ್ಕು ವರ್ಷಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ. ಈ ಖಾತೆ ತಾಲೂಕಾ ಪಂಚಾಯತ್ನಲ್ಲಿ ಲಾಗಿನ್ ಇರುತ್ತದೆ. ಒಂದು ನಯಾ ಪೈಸಾ ಸಾರ್ವಜನಿಕರ ನಿಧಿ ಅನುದಾನ ಅವ್ಯವಹಾರ ನಡೆದರೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಗುರಿಪಡಿಸಬೇಕು. ಆದರೆ ಇದ್ಯಾವುದೂ ಕೆಲಸ ನಡೆದಿರುವುದಿಲ್ಲ ಎಂದು ದೂರಿದರು. ಇರುವ ಎರಡು ಸಿಎ ನಿವೇಶನಗಳು ಸಹ ಸರ್ಕಾರದ ನಿಯಮಗಳ ಪ್ರಕಾರ ಅನುಮೋದನೆ ನೀಡದೆ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಪಂಚಾಯತ್ಗೆ ಬರುವ ಲಕ್ಷಾಂತರ ರೂಪಾಯಿ ಆದಾಯವನ್ನ ಬಾರದಂತೆ ಭಾರೀ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯತ್ನಲ್ಲಿ ನಡೆದಿರುವ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಪಂಚಾಯತ್ಗೆ ಸೇರಬೇಕಾಗಿದ್ದ ಹಣವನ್ನ ವಸೂಲಿ ಮಾಡಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದಾರೆ.
ಬೀದರ್ ತಾಲೂಕಿನ ಗಾದಗಿ ಗ್ರಾಮ ಪಂಚಾಯತ್ನಲ್ಲಿ ಎರಡು ಸಾವಿರ ಹದಿನೆಂಟರಿಂದ ಒಂದು ಎರಡು ಎರಡು ಸಾವಿರ ಇಪ್ಪತ್ತೆರಡರವರೆಗೆ ಗಾದಗಿ ಗ್ರಾಮ ಪಂಚಾಯತ್ನಲ್ಲಿ ಆದ ಅವ್ಯವಹಾರದ ಕುರಿತು ಒಂದು ಪ್ರೆಸ್ ಮೀಟ್ ಕರೆದಿದ್ದೆ. ಹಲವಾರು ಸಲ ನಾ ಜಿಲ್ಲಾ ಪಂಚಾಯತು, ತಾಲೂಕಾ ಪಂಚಾಯತು, ಮ್ಯಾಲ R D P R department ಎಲ್ಲ ಇಲಾಖೆಗೂ ದೂರು ಬರೆದ್ರು ಇಲ್ಲಿವರೆಗೆ ನನಗೆ ನ್ಯಾಯ ಸಿಕ್ಕಿಲ್ಲ. ಯಾಕಂದ್ರೆ ಇದು ನ್ಯಾಯ ಸಿಗಬೇಕಾದ್ರೆ ಕಮ್ಸೆ ಕಮ್ ಒಂದು ಏಳೆಂಟು ಕೋಟಿ ರೂಪಾಯಿದ ಹಗರಣದ ಸರ್. ಏಳೆಂಟು ಕೋಟಿ ಹಗರಣ ಅಂಬೋದು ಒಬ್ಬರು ನಾ ಸಾಮಾನ್ಯ ವ್ಯಕ್ತಿ ಹೋರಾಟ ಮಾಡ್ಬೇಕಾದ್ರೆ ನನಗೆ ಭಾಳ ಅಡೆತಡೆಗಳು ಬಂದವು. ಆಮೇಲೆ ಏನೋ ಮಾಡ್ಬೇಕಂತಿದ್ದು ಎಲ್ಲ ಆಯ್ತು. ನಾನು ಎಸ್ ಪಿ ಅವ್ರಿಗೂ ಕಂಪ್ಲೇಂಟ್ ದೂರು ಕೊಟ್ಟಿನಿ ಸರ್. ಇದು ಯಾಕೆ ಇದು ಪ್ರೆಸ್ ಮೀಟ್ ಮಾಡಬೇಕಾಯ್ತು ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಏನದ ರಾಜಾರೋಷವಾಗಿ ಓಡಾಡ್ತಾರೆ, ಅದಕ್ಕೆ ಅಂಕುಶ ಹಾಕ್ಬೇಕಂತ ನಾ ಪ್ರೆಸ್ ಮೀಟ್ ಕರೆದಿದ್ದೀನಿ. ಅದನ್ನ ಅವರು ಜಿಲ್ಲಾಧಿಕಾರಿ ಜಿಲ್ಲಾ ಕೈಗೊಳ್ತಾರೆ, ಅದಕ್ಕೆ ನೀವೆಲ್ಲ ಪತ್ರಿಕೆ ಬಂದವರು ಅದಕ್ಕೊಂದು ಕೇಳಬೇಕಂತ ನಾನು ಮನವಿ ಮಾಡ್ತೀನಿ. ಇದು ಏನದ ಸರ್ ಅಂದ್ರೆ ಒಂದು ಗಾದಗಿ ಗ್ರಾಮ ಪಂಚಾಯತ್ದಾಗ ಅವ್ಯವಹಾರ ಹೆಂಗಾದು ಅದ್ರದ್ದು ಪಿನ್ ಟು ಪಿನ್ ನಿಮ್ಗೆ ಡೀಟೇಲ್ ಹೇಳ್ತೀನಿ ಸರ್.
ಶ್ರೀಧರ್ ಎಂಬ ಪಿ ಡಿ ಒ ಎರಡು ಸಾವಿರ ಹದಿನೆಂಟರಾಗ ಗ್ರಾಮ ಈ ಗ್ರಾಮ ಪಂಚಾಯತ್ದಾಗ ಪಿ ಡಿ ಆಗಿ ಹುದ್ದೆಗೆ ಬರ್ತಾರೆ. ಹುದ್ದೆಗೆ ಬಂದಾಗ ಒಬ್ಬ ಸಾರ್ವಜನಿಕ ವ್ಯಕ್ತಿ ಅವ ಗುತ್ತೇದಾರ ಲೈಸೆನ್ಸ್ ಮಾಡ್ತಾನೆ, ಸಂತೋಷ್ ಕುಮಾರ್ ರಾಮ್ ಶೆಟ್ಟಿ ಸಿಪ್ಪಲ್ಗೇರಿ ಮಾಮನ್ಕೇರಿ ಅವರು ಸದಸ್ಯ, ಈಗ ಸದಸ್ಯ ಆಗಿರೋ ಎರಡು ಸಾವಿರ ಇಪ್ಪತ್ತರ. ಅವ್ರಿಗೆ ಏನು ಮಾಡ್ತಾರೆ ಸರ್, ಎರಡು ಸ S D A biometric thumb ಅಂದ್ರೆ ತಾಲೂಕಾ ಪಂಚಾಯತ್ನಾಗ ಮೂರು ಲಾಗಿನ್ ಇರ್ತದೆ ಸರ್. ಒಂದು ಈ ಸೊತ್ತು ಖಾತಾ ಕೊಡ್ಬೇಕಾದ್ರೆ ಒಂದು ಎಸ್ ಡಿ ಎ, ಒಂದು ಕಾರ್ಯದರ್ಶಿ, ಒಂದು ಪಿ ಡಿ ಒ, ಒಂದು ಮೂರು ಲಾಗಿನ್ ಇರ್ತದೆ ಸರ್. ಅದ್ರಾಗ ಒಂದು ಲಾಗಿನ್ ಅಂತ ಏನಿರ್ತದೆ, ಎಸ್ ಡಿ ಎ ಲಾಗಿನ್ ಅಂತಂದ್ರೆ ಅದು ಸಾರ್ವಜನಿಕ ವ್ಯಕ್ತಿ ಸಂತೋಷ್ ಕುಮಾರ್ ರಾಮ್ ಶೆಟ್ಟಿ ಸಿಪ್ಪಲ್ಗೇರ ಅವರಿಗೆ S D A biometric thumb ಕೊಡ್ತಾರೆ ಸರ್. ಇದು ಸರ್, ಇದು ಸಾರ್ವಜನಿಕ ವ್ಯಕ್ತಿ ಕೊಡ್ಬೇಕಾದ್ರೆ ಅದು ಭಾಳ ಕ್ರಿಮಿನಲ್ ಕೇಸ್ ಸರ್. ಇದು ಕ್ರಿಮಿನಲ್ ಕೇಸ್ ಇದು ಯಾಕಂತ ಹೇಳಿ ಇದು ಸಾರ್ವಜನಿಕ ವ್ಯಕ್ತಿ ಕೊಡ್ಲಕ್ಕೆ ಬರಲ್ಲ ಸರ್. ಅದು ನಾಲ್ಕು ವರ್ಷಕ್ಕೆ ಯಾವ ಆಧಾರದ ಮೇಲೆ ಅವ್ರಿಗೆ ಕೊಟ್ಟರು ಅದ್ರದ್ದು ತನಿಖೆ ಆಗಬೇಕು. ಅವ್ರು ಎರಡು ಸಾವಿರ ಇಪ್ಪತ್ತ ಡಿಸೆಂಬರ್ದಾಗ ಒಬ್ಬ ಸದಸ್ಯ ಆಗ್ಯಾರ ಸರ್. ಸದಸ್ಯ ಆಗಿ ಅದು ಗುತ್ತೇದಾರ ಲೈಸೆನ್ಸ್ ಇತ್ತು ಸರ್, ಅವ್ರಲ್ಲಿ ಉದ್ಯೋಗ ಖಾತ್ರಿ ಗುತ್ತೇದಾರಿ ಲೈಸೆನ್ಸ್, ಅದ್ರೂ ಡಾಕ್ಯುಮೆಂಟ್ಸ್ ಇದ್ರಾಗ ಅದ ಸರ್. ಗುತ್ತೇದಾರ ಲೈಸೆನ್ಸ್ ಅವರು ಫೈಲಿಂಗ್ ಮಾಡಿ ಸರ್, ಸದಸ್ಯ ಆಗ್ಮ್ಯಾಗ ಲೈಸೆನ್ಸ್ ಫೈಲಿಂಗ್ ಮಾಡೋ ಬರಲ್ಲ, ಅದನ್ನು ಫೈಲಿಂಗ್ ಮಾಡ್ಯಾರ.
Santosh Kumar
Ram Shetty ಸಿಪ್ಪಲ್ಗೇರ ಮಾಮನ್ಕೇರಿ ಗುತ್ತೇದಾರ ಲೈಸೆನ್ಸ್ ಫೈಲಿಂಗ್ ಮಾಡ್ತಾರೆ ಸರ್. ಸದಸ್ಯ ಆದ್ಮ್ಯಾಗ ಗುತ್ತೇದಾರ ಲೈಸೆನ್ಸ್ ಇರಬಾರ್ದು, ಅದು ಅದು ಲೈಸೆನ್ಸ್ ಇದ್ರೆ ಭೀ ರದ್ದು ಮಾಡಿ ಬೇರೆ ಹೆಸರು ಮೇಲೆ ಟ್ರಾನ್ಸ್ಫರ್ ಮಾಡ್ಬೇಕು, ಅದನ್ನೂ ಆಗಿಲ್ಲ ಸರ್. ಇದು ಈ ಸೊತ್ತು ಬಯೋಮೆಟ್ರಿಕ್ ಥಂಬ್ ಕಡಿದ್ದು ನಾ ಎರಡು ಸಾವಿರ ಇಪ್ಪತ್ತೆರಡರಾಗ ಸಿ ಅವರಿಗೆ ಕಂಪ್ಲೇಂಟ್ ಕೊಟ್ಟರೆ ಎರಡು ಸಾವಿರ ಇಪ್ಪತ್ತ್ಮೂರಾಗ ಅವ್ರು ಏನು ಮಾಡಿದ್ರು, I D P R depart e governance ಅಂತ ಬಯೋಮೆಟ್ರಿಕ್ ಥಂಬ್ ಇರ್ತದೆ ಸರ್. E governance I D P R ಡಿಪಾರ್ಟ್ಮೆಂಟ್ಗೆ ಅವರು ಬಯೋಮೆಟ್ರಿಕ್ ಥಂಬ್ ಕಡೆಯಿಂದ ರಿಪೋರ್ಟ್ ಬರೆದ್ರು. ಒಂದು ಎಸ್ ಡಿ ಎ ಸೆಕ್ರೆಟರಿ ಕಾರ್ಯದರ್ಶಿಗಳು ಅವ್ರು ಯಾರ್ಯಾರ್ದು ಲಾಗಿನ್ ಅದ ಅವ್ರು ಡೀಟೇಲ್ ಮಾಹಿತಿ ಕೊಡ್ರು ಅಂದ್ರೆ ಅವ್ರು ಭೀ ಏನು ಮಾಡಿದ್ರು, ಅಲ್ಲಿ ಆರು ತಿಂಗಳು ವೇ ನಾಲ್ಕು ತಿಂಗಳು ಹಂಗೆ ವೇಟ್ ಮಾಡಿದ್ರು ಸರ್. ಅಲ್ಲೂ ಅವ್ರು ಏನು ದುಡ್ಡು ತೊಗೊಂಡು ಏನು ಮಾಡಿದ್ರು, ಬಯೋಮೆಟ್ರಿಕ್ ಡೀಟೇಲ್ ರಿಪೋರ್ಟ್ ಕೊಟ್ಟಿಲ್ಲ. ಅದು ರಿಪೋರ್ಟ್ ಕೊಟ್ರ ಅಂದ್ರೆ ಒಂದು ನಂಬರ್ ಕೊಟ್ರು ಸರ್. ಅದು ಆ ನಂಬರ್ ಯಾರ್ದದ ಅಂತ ನಮ್ಗೆ ಗೊತ್ತಾಗಲ್ಲ ಹೊಂಟು ಸರ್. ಅದು ತನಿಖೆ ಸಿ ಅವ್ರು ಆರ್ಡರ್ ಮಾಡಿ ತನಿಖೆ ಮಾಡ್ಬೇಕು ಸರ್. ಅದು ನಂಬರ್ ಏನದ ಸರ್ ಅಂದ್ರೆ eight seven six two six three six seven five six number ಅದ ಸರ್. ಇದು ಇದು ಸಾರ್ವಜನಿಕ ವ್ಯಕ್ತಿಗೆ ಯಾ ಯಾರ ವ್ಯಕ್ತಿ ಇದ್ದದ ಈ phone number
eight seven six two six three.
eight seven six two six three six seven five six ಇದ್ರಾಗ ನಂಬರ್ ಅದ ಸರ್. ಇದ್ರಾಗ ಡಿಪ್ ನಾ ಎಲ್ಲ ದಾಖಲೆ ರೂಪ ರೂಪದಾಗ ನಿಮ್ಗೆ ತೋರಿಸತ್ತೀನಿ ಸರ್. ದಾಖಲೆಗಳು ಇದ್ದಿಂದ ನಿಮ್ಗೆ ಹೇಳ್ತೀನಿ. ಇದು ರಿಪೋರ್ಟ್ ಯಾ ಇದು ಫೋನ್ ನಂಬರ್ ಯಾರ್ದ, ಇದು ಟ್ರ್ಯಾಕ್ ಮಾಡಿ ಇದು ಎರಡು ಸಾವಿರ ಹದಿನೆಂಟರದು ಇಲ್ಲಿ ತನಕ ಹೆಂಗೆ ಬಂತು, ಇಪ್ಪತ್ತೊಂದರ ತನಕ ಬಂದ ಸರ್. ಇದು ಇದು ಯಾವ ಆಧಾರದ ಮೇಲೆ ಇದು ಬೈ ಇದು ಫೋನ್ ನಂಬರ್ ಇದು ಸರ್ಕಾರಿ ಹುದ್ದೆದಾರ ಇರಬೇಕು, ಅವ್ರದೇನು ಫೋನ್ ನಂಬರ್ ಇರಬೇಕು ಅವ್ರು ಸರ್. ಇದು ಯಾರ್ದು ಬಂತು ಅದೊಂದು ಇನ್ಕ್ವೈರಿ ಆಗಬೇಕು. ಅದು ಅಲ್ಲದೆ ಸರ್, ಎರಡು ಸಾವಿರ ಹದಿನೆಂಟರ ಹಿಡಿದು ಒಂದು ಎರಡು ಇಪ್ಪತ್ತೆರಡರ ತನಕ ಒಂದು ಖಾತಾ ಕೊಡಬೇಕಾದ್ರೆ, ಈ ಸೊತ್ತು ಖಾತಾ ಕೊಡಬೇಕಾದ್ರೆ ಮೂರು ಸಾವಿರ ಒಂದೂರು ಟ್ಯಾಕ್ಸ್ ರಸೀದ ಸರ್. ಮೂರು ಸಾವಿರ ಒಂದೂರು ಟ್ಯಾಕ್ಸ್ ರಸೀದ ಅದ. ಅದು ಖಾತಾಗಳು ಯಾರು ತಗೊಳ್ತಾರಲ್ಲ ಅದು ರಿಜಿಸ್ಟ್ರೇಷನ್ ಮಾಡ್ಬೇಕಾ ಮ್ಯೂಟೇಷನ್ ಬರ್ತಾರೆ, ಅದಕ್ಕೆ ಐದು ಸಾವಿರ ಒಂದೂರು ಅದ ಸರ್. ಮತ್ತು ಊರಲ್ಲಿ ಇರ್ತಾವ್ರಿ ಸರ್, ಯಾವ ಮ್ಯಾ ಅವು ತಂದೆ ಸತ್ರ ಬೇರೆಗೆ ಒಬ್ರೊಬ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಎರಡು ಸಾವಿರ ಒಂದೂರು ಇತ್ತು ಸರ್.
ಇಷ್ಟು ಖಾತಾಗಳೆಲ್ಲ ಇವೆಲ್ಲ ಮೊಟೇಷನ್ ಮಾಡ್ಬೇಕು ಸರ್. ಇವೇ ಮೊಟೇಷನ್ದಾಗ ಈ ಸತ್ತು ಖಾತಾ ಅಂತ ಮೊಟೇಷನ್ ಮಾಡಿದ್ದು, ಈ ಸತ್ತು ಖಾತಾ ಕೊಟ್ಟು ಲೇಔಟ್ ಖಾತಾ ಇರ್ತದೆ ಸರ್. ಅದ್ರದ್ದು ಒಂದು ದುಡ್ಡು ಪಂಚಾಯತ್ ಕಟ್ಟಿಲ್ಲ. ಅದೇ ಒಂದು ಮೂರು ಕೋಟಿ ರೂಪಾಯಿ ದುಡ್ಡು ಐತೆ ಸರ್. ಅದು ಒಂದು ಒಂದು ರೂಪಾಯಿನೂ ಕಟ್ಟಿಲ್ಲ ಸರ್. ಅದು ಅಲ್ಲದೆ ಒಂದು ಎರಡು ಲೇಔಟ್ ಸರ್ ಅದ ಸರ್. ಲೇಔಟ್ ಎರಡು ಲೇಔಟ್ ಅಂದ್ರೆ ಒಂದು ಅಣವೀರ್ ಕುಡಂಬಲ್ ಅಂತ ಸರ್. ಅಣವೀರ್ ಕುಡಂಬಲ್ ಅಂತ ಅದು ಲೇಔಟ್ ಅದ ಸರ್. ಲೇಔಟ್ದಾಗ ಅಂಬದು ಏನು ಮಾಡ್ರ, ಸಿ ಎಸ್ ಐಟ್ ಏನು ಮಾಡ್ರ, ಅದು ಸಿ ಎಸ್ ಐಟ್ ಅಂಬದು ಅವ್ರಿಗೆ ಮಾರ್ಯಾಕರ್ ಸರ್. ಅದು ಮಾರ್ಬೇಕಾದ್ರೆ ಸಾಮಾನ್ಯ ಸಭೆ ಗ್ರಾಮ ಪಂಚಾಯತ್ದಾಗ ಸಾಮಾನ್ಯ ಸಭೆದಾಗ ಅನುಮೋದನೆ ತಗೋಬೇಕು.
ಯಾವ್ದು ಯಾವ್ದದು ಯಾವ ಲೇಔಟ್ ಯಾವುದು?
ಅನುಮೋ ಏನ್ರಿ ಅಣವೀರ್ ಕುಡಂಬಲ್ ಅಂತ ಅವ್ರದ್ದು ಸಿ ಎಸ್ ಐಟ್ ಇತ್ತು ಸರ್. ಎರಡು ಲೇಔಟ್ ಅವ ಸರ್. ಇದು ಒಂದು ಲೇಔಟ್ ನಿಮ್ಗೆ ಅಣವೀರ್ ಕುಡಂಬಲ್ ಲೇಔಟ್ ಸರ್. ಅದು ಅವ್ರು ಮಾರ್ಬೇಕಾದ್ರೆ ಸರ್ ಅದು ಒಂದು ಸಾ ಅದು ಒಂದು ಸಾವಿರ ಆರುನೂರ ಎಪ್ಪತ್ತೊಂದು square point sixty six square metre ಅದ ಸರ್. ಈ ಸ್ಕ್ವೇರ್ ಮೀಟರ್ಗೆ ಸರ್ಕಾರದ ವ್ಯಾಲ್ಯೂಯೇಷನ್ ಪ್ರಕಾರ ಎಷ್ಟು ಆಗ್ತದ, ಒಂದು ಹದಿನೈದು ಹಂಗ ಪ್ಲಾಟ್ ಆಗ್ತಾವ sir. Thirty forty government valuation ಪ್ರಕಾರ ಅದು ಕಮ್ಸೆ ಕಮ್ ಒಂದು ಮೂವತ್ತು ನಲ್ವತ್ತು ಕೋಟಿ ಲಕ್ಷ ರೂಪಾಯಿ ಆಗ್ಬೇಕಾಗಿತ್ತು. ಅದು ಏನು ಮಾಡ್ಯಾರ, ನಾಲ್ಕು ಲಕ್ಷ ನಲ್ವತ್ತೊಂಬತ್ತು ಸಾವಿರ ಎಂಟುನೂರ ಇಪ್ಪತ್ತೈದಕ್ಕೆ ಮಾರ್ಬಿಟ್ಟಾರ ಸರ್. ಅದು ಮಾರ್ ಸರ್ ಅದು ಒಂದು ಸಾವಿರ ಆರುನೂರ ಎಪ್ಪತ್ತೊಂದು point sixty two square metre ಅದ ಸರ್.
ಎಷ್ಟು ಎಕರೆ ಅದ ಅದು?
ಸ್ಕ್ವೇರ್ ಮೀಟರ್ ಅಂದ್ರೆ ಹದಿನೈದು ಹದಿನೈದು ಹಂಗ ತರ್ಟಿ ಫಾರ್ಟಿ ಇದು ಸೈಟ್ ಬರ್ತಾವೆ, ಸೈಟ್ ಬರ್ತಾವೆ. ಅದು ಏನು ಮಾಡ್ರಿ ಸರ್, ನಾಲ್ಕು ಲಕ್ಷ ನಲ್ವತ್ತೊಂಬತ್ತು ಸಾವಿರ ನಲ್ವತ್ತೊಂಬತ್ತು ಸಾವಿರ ಎಂಟುನೂರ ಇಪ್ಪತ್ತೈದಕ್ಕೆ ಮಾರ ಸರ್. ಇದು ಮಾರ್ಬೇಕು, ಇದ್ರದ್ದು ಟ್ಯಾಕ್ಸ್ ಇದು ಇದು ಅಮೌಂಟ್ ಅಂಬ ಸರ್ ಪಂಚಾಯತ್ನಾಗ ಕಟ್ಟಿಲ್ಲ ಸರ್. ಇದೊಂದು ಆರ್ಥಿಕ ಅಪರಾಧ ಸರ್. ಯಾಕೆ ಸರ್ಕಾರಿ ಹುದ್ದೆ ಆಗ್ಬೇಕಾ, ಸರ್ಕಾರದ ದುಡ್ಡು ಏನು ಮಾಡಬೇಕು, ಟ್ಯಾಕ್ಸ್ ಬಂದಿದ್ದು ಪಂಚಾಯತ್ ಖಾತೆ ಕಟ್ಬೇಕು ಸರ್. ಇದನ್ನು ಕಟ್ಟಿಲ್ಲ. ಇನ್ನೊಂದು ಸರ್ ಕಂಟೆಪ್ಪ ಅಂತ ಅದ ಒಂದು ಲೇಔಟ್, ಕಂಟೆಪ್ಪ ಅವ್ರದ್ದು ಲೇಔಟ್ ಅದು ಭೀ ಒಂದು ಏನದ ಸರ್, ಅದು ಹಮಿಲಾಪುರ ಇದೆ ಅದ sir. Survey number six nine bar six bar nine bar one, ಇದು ಎರಡು ಎಕರೆ ಚಿಲ್ಲರ್ ಅದ ಸರ್. ಇದು ಲೇಔಟ್ ಸರ್ ಏನು ನಲ್ವತ್ನಾಲ್ಕು ಪ್ಲಾಟ್ ಬೀಳ್ತಾವೆ ಸರ್. ನಲ್ವತ್ನಾಲ್ಕು ಪ್ಲಾಟ್ ಬಂದ್ರೆ ಇದು ಸಿ ಎಸ್ ಏನು ನಲ್ವತ್ತಾರು ನಲ್ವತ್ತೈದು ಖಾತಾ ಕೊಟ್ಟಾರ ಸರ್. ಯಾಕಂದ್ರೆ ಲೇಔಟ್ದಾಗ ನಲ್ವತ್ತಾರು ನಾಲ್ಕು ಪ್ಲಾಟ್ ಹೋದ್ರೆ ನಲ್ವತ್ತೈದು ಹಂಗೆ ಎತ್ತಿನ ಬಂತು, ನಲ್ವತ್ತಾರು ಎತ್ತಿನ ಬಂದು ಅದನ್ನು ಸಿ ಎಸ್ ಎಟ್ ದುಡ್ಡು ತೊಗೊಂಡು ಮಾರ್ಯಾಕ್ರ, ಅದನ್ನು ಟ್ಯಾಕ್ಸ್ ಪಂಚಾಯತ್ ಕಟ್ಟಿಲ್ಲ ಸರ್. ಮತ್ತು ಸಾರ್ವಜನಿಕ ವ್ಯಕ್ತಿ ಸಂತೋಷ್ ಕುಮಾರ್ ಒಂದು ಶೌಚಾಲಯ ಏನದ ಸರ್, ಶೌಚಾಲಯ ಎಂಬುದು ಗಂಡ ಹೆಂಡತಿ ಇಬ್ಬರು ತಗೋ, ಒಂದು ಬಿ ಪಿ ಎಲ್ ಕಾರ್ಡ್ ಮೇಲೆ ಬೇರೆ ತಗೊಳ ಬರಲ್ಲ ಸರ್. ಒಂದು ಶೌಚಾಲಯಕ್ಕೆ ಗಂಡ ಹೆಂಡತಿ ಇಬ್ಬರು ತಗೊಳ್ಳೋದು ಸರ್, ಅದ್ರನ್ನು ನಿಮ್ಗೆ ದಾಖಲಾತಿಗಳು ಅದ ಸರ್. ಒಬ್ಬ ಗುತ್ತೇದಾರ ಲೈಸೆನ್ಸ್ ಇದ್ದಿನವ ಬಿ ಪಿ ಎಲ್ ಕಾರ್ಡ್ ಹೊಂದಿರ್ಬಾರ್ದು sir. B P L card ಇಲ್ಲಿವರೆಗೆ ಬಿ ಪಿ ಎಲ್ ಕಾರ್ಡ್ ಅದನ್ನು ದಾಖಲಾತಿಗಳು ನಂಬಲ್ಲ ಅವ, ಅದನ್ನು ಹಚ್ಚಲತ್ತೀವಿ.
ಇದು ಇದು ಇದ್ರದ್ದು ಹಣ ಸಮೇತ ಕಟ್ಟಿಲ್ಲ, ಇದ್ರ ಹಣ ಸಮೇತ ಕಟ್ಟಿಲ್ಲ.
ಸಂತೋಷ್ ಕುಮಾರ್ ಯಾವ್ದ್ರ ಇದ್ರ ಸಿ ಎಸ್ ಎಟ್ ಒಟ್ಟ ಇದ್ರದ್ದು ಎರಡು ಲೇಔಟ್ ಕಟ್ಟಿಲ್ಲ ಸರ್, ಪಂಚಾಯತ್ ಕಟ್ಟಿಲ್ಲ ಸರ್.
ಪಂಚಾಯತ್ ಕಟ್ಟೆ.
ಅದ್ರ ಸರ್ ಟ್ಯಾಕ್ಸೇ ಕಂಪಲ್ಸರಿ ಮೂರ್ನಾಲ್ಕು ಹಾಂ
ಎಷ್ಟಾಗ್ತದೆ?
ಈ ಸರ್ ಇದು ನೋಡ್ರಿ ಸಿ ಎಸ್ ಎಡ್ದೆ ಕಮ್ಸೆ ಕಮ್ ಇವು ಎರಡು ಕಲ್ತಿ ಐವತ್ತು ಲಕ್ಷ ತನಕ ಆಯ್ತು ಸರ್ ಅಂತ. ಏನೋ ಎ ಸಿ ಎಸ್ ಎಡ್ ಬರೋ ಇದನ್ನ ದಾಖಲಾತಿಗಳಿಲ್ಲ ಪಂಚಾಯತ್ನಾಗ.
ನಮ್ಮಲ್ಲಿ ಸಿ ಎಸ್ ಐಟ್ಗಳಿಗೆ ಆ ದಾಖಲಾತಿಗಳೇ ಇಲ್ಲ ಸರ್. ನಾನು ಇದು ನಗರ ಇದದಲ್ಲ, ನಗರ ಇದು ಅಭಿವೃದ್ಧಿ ಇಲಾಖೆ ಗಣೇಶ್ ಮೈದಾನ ಬರುತ್ತೆ ಕಾಯಿಲೆ ಟೌನ್ ಪ್ಲಾನಿಂಗ್, ಅಲ್ಲಿ ದಾಖಲಾತಿಗಳು ತರಿಸಿದ್ರೆ ನಮ್ಮಲ್ಲಿ ಅರವತ್ತೇಳು ಪ್ಲಾಟ್ದು ನಮ್ಮಲ್ಲಿ ದಾಖಲಾತಿಗಳು ಸರ್, ಅದು ಒಟ್ಟೆ ಇಲ್ಲ. ಇಂಥ ಬಹಳಷ್ಟು ಹಗ್ರ ಹಗರಣಗಳಾಗ್ಯಾವ. ಈ ಎಲ್ಲ ಹಗರಣಗಳು ಕಲ್ತ್ಬೇಕಾದ್ರೆ ಒಂದು ಏಳೆಂಟು ಕೋಟಿ ದುಡ್ಡು ರೆವೆನ್ಯೂ ಪಂಚಾಯತ್ಗೆ ಜಮಾ ಆಗ್ಬೇಕು ಸರ್. ಇದು ಸಿ ಎಸ್ ಇವ್ರು ಏನು ಮಾಡ್ಬೇಕಂದ್ರೆ ಇನ್ಮೇಲೆ ಎಲ್ಲರೂ ಯಾರ್ಯಾರ ತಾಲೂಕು ಪಂಚಾಯತ್ ಯು ಆರ, ಇದ್ರಾಗ ಪಿ ಡಿ ಅವರ, ಸಾರ್ವಜನಿಕ ವ್ಯಕ್ತಿಯರ, ಇವ್ರು ಎಲ್ಲ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ಬೇಕು ಸರ್. ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿ ಅವ್ರಿಗೆ ಹುದ್ದೆನೇ ಕೊಡ್ಬಾರ್ದು ಸರ್. ಇದು ದುಡ್ಡು ರೆವೆನ್ಯೂ ನಮ್ಮ ಪಂಚಾಯತ್ಗೆ ಇದು ಟ್ಯಾಕ್ಸ್ ಕಲೆಕ್ಟ್ ಆಗಸನ ಅವ್ರಿಗೆ ದುಡ್ಡೇ ಕೂಡ ಕಟ್ಬಾರ್ದು.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾರು ಗಮನಕ್ಕೆ ತಂದಿರಿ?
ಸಂಘ ಸಿ ಎಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಸರ್, ಇ ಅವ್ರಿಗೆ ಕೊಟ್ಟಿದ್ದೆವು, ಆರ್ ಡಿ ಪಿ ಆರ್ ಈಗ ಅವ್ರ ಪಂಚಾಯತ್ ರಾಜ್ ಇಲಾಖೆ ಕೊಟ್ಟಿದ್ದೆವು, ಈ ಗವರ್ನೆನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೆವು. ಅದ್ರ ಎಲ್ಲ ದಾಖಲಾತಿಗಳು ಸರ್.
ಇದ್ರಾಗ ತಾಲೂಕಾ ಪಂಚಾಯತ್ ಇ ಒ ಬಿ ಶಾಮೀಲ್ ಅದಾನ?
ಹಾಂ, ದಾಖಲಾತಿ. ಹಾಂ, ಅದು ಬಯೋಮೆಟ್ರಿಕ್ ತಂಬು ಕೊಡ್ಬೇಕಾದ್ರೆ ತಾಲೂಕಾ ಪಂಚಾಯತ್ ಇ ಓನೇ ಬೇಕು.
ಓಕೆ.
ಅದು ಒಂದು S D A biometric thumb P D O secretary ಖಾತೆ ಅದು ಬಯೋಮೆಟ್ರಿಕ್ ತಂಬು ಕೊಡ್ಬೇಕಾದ್ರೆ ಅದಕ್ಕೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಕೊಡಬೇಕಾಗ್ತದೆ ರೀ.
ಹ್ಮ್.
ಅದು ಕೊಡ್ಬೇಕಾದ್ರೆ ಈ ಇದ್ರದ್ದು ಸಿ ಎಸ್ ಅವರು ಆರ್ಡರ್ ಮಾಡ್ಯಾರ ಸರ್. ಈಗ ಒಂದು ತಿಂಗಳ ಕೆಳಗೆ, ಎರಡು ತಿಂಗಳ ಕೆಳಗೆ, ಐದು ಐದನೇ ತಿಂಗಳದಾಗ ಇದು ಆ ಆ ಟೈಮಿನಾಗ ಯಾರ್ಯಾರು ಇದ್ರು ಅದು ಅವ್ರದ್ದು S D A biometric thumb ಹೆಬ್ಬಟ್ಟಿನ ಗುರುತುಗಳು ದಾಖಲಾತಿ ಕೊಡ್ರಂತ ಕೊಟ್ಟಾರ. ಇನ್ನು ಇಲ್ಲಿ ಅವರಿಗೆ ದಾಖಲಾತಿನೇ ಕೊಟ್ಟಿಲ್ಲ. ಹೀಗಾಗಿ ನಮ್ಮ ಗಾದಗಿ ಗ್ರಾಮ ಪಂಚಾಯತ್ದಾಗ ಬಹಳಷ್ಟು ಹಗರಣಗಳಾಗ್ಯಾವ. ಇನ್ನ ಎಸ್ ಸಿ ಎಸ್ ಐಟ್ಗಳು ಎಲ್ಲವ ಏನಿಲ್ಲ, ಯಾರು ಲೇಔಟ್ ಕೊಟ್ಟಾರ ಅದನ್ನೇ ಇಲ್ಲ ಸರ್. ಕಮ್ಸೆ ಕಮ್ ಹತ್ತು ಸಾವಿರ ಖಾತಾಗಳು ಕೊಟ್ಟಾರ. ಅದು ಹತ್ತು ಸಾವಿರ ಖಾತಾದಾಗ ಅರ್ಧ ಹಿಡ್ದು ಸರ್ ಕಮ್ಸೆ ಕಮ್ ಮೂರ್ನಾಲ್ಕು ಕೋಟಿ ದುಡ್ಡು ಬೇಕು. ಖಾತಾ ಕೊಡ್ಬೇಕಾದ್ರೆ ಮೂರು ಸಾವಿರ ಒಂದೂರು ರೂಪಾಯಿ ಅದ ಸರ್. ಮೊದಲು ಲೇಔಟ್ ಆಯ್ತಕ್ಕೆ ಖಾತಾ ಕೊಡ್ಬೇಕಾದ್ರೆ ಮೂರು ಸಾವಿರ ಒಂದೂರು ಅದ. ಅದು ಮೊಟೇಷನ್ ಮಾಡ್ಬೇಕಾದ್ರೆ ಐದು ಸಾವಿರ ಒಂದೂರು ಅದ. ಅದು ದಾಖಲಾತಿಗಳು ಸುದ್ದಿ ನಮ್ಗೆ ಅದ ಸರ್.
ಈಗ ಇದ್ರಾಗ ಯಾರ್ಯಾರು ಶಾಮೀಲ್ ಅದ? ತಾಲೂಕಾ ಪಂಚಾಯತ್ ಇ ಒ
ಇಲ್ಲ, ಪಿ ಡಿ ಒ ಮತ್ತು ಸಾರ್ವಜನಿಕ ವ್ಯಕ್ತಿ ಸಂತೋಷ್ ಕುಮಾರ್ ಡೂಪ್ಲಿಕೇಟ್ ಖಾ ರಶೀದ್ ಕೊಟ್ಟರು ಸರ್. ಇದು ಡೂಪ್ಲಿಕೇಟ್ ಸಂತೋಷ್ ಕುಮಾರ್ ಮತ್ತು ಪಿ ಡಿ ಒ ಇಬ್ಬರು ಶಾಮಿಲ್ ಸರ್.
ಸಂತೋಷ್ ಕುಮಾರ್
ಹಾಂ, ರಾಮ್ ಶೆಟ್ಟಿ.
ಪಿ ಡಿ ಪಿ ಡಿ ಯಾರು sir?
ಹಾಂ, P D O Sridhar ಅಂತಿದ್ರು ಸರ್. ಅದು S D A biometric thumb ಕೊಡ್ಬೇಕಾದ್ರೆ ತಾಲೂಕು ಪಂಚಾಯತ್ ಇ ಒ ಬರ್ತಾರೆ ಸರ್. ಅವ್ರು E O S D A biometric thumb ಕೊಡ್ಬೇಕು ಸರ್.
ಅಂದ್ರ ಅಂದ್ರ ಅದ್ರಾಗ ಮೇಲ್ನೋಟಕ್ಕೆ ಅವರು ಶಾಮೀಲ್ ಅದಾರ.
ಅದ್ರಾಗ ಹಾಂ ಮೇಲ್ ನೋಡ್ಕ ಅಂದ್ರೆ ಟ್ಯಾಕ್ಸ್ದಾಗ ಇವ್ರು ಇಬ್ಬರೇ ಶಾಮಿಲ್ ಸರ್. ಭಾಳ ಮಂದಿ ಡೂಪ್ಲಿಕೇಟ್ ರಸೀದ್ ಕೊಟ್ರೆ ಅದ್ರ ಇನ್ಕ್ವೈರಿ ಆಗ್ಬೇಕು ಸರ್. ನೀವು ಆ ಟೈಮಿನಾಗ ಎಷ್ಟು ಲೇಔಟ್ಗಳು ಖಾತಾ ಕೊಟ್ರಿ, ಆ ಲೇಔಟ್ ಖಾತಾದಾಗ ಅದ್ರದ್ದು ಏನು ಟ್ಯಾಕ್ಸ್ ಕಂಪ್ಲೇಂಟ್ ಪಂಚಾಯತ್ ಜಮಾ ಆಗ್ಯದ ಏನಿಲ್ಲ ಅದು ತನಿಖೆ ಮಾಡಿ ಅದಕ್ಕೆ ವರದಿ ತಗೊಂಡು ಅದ್ರ ಮೇಲೆ ಕಂಪಲ್ಸರಿ ಅವ್ರ ಮೇಲೆ ಕ್ರಿಮ್ ಈಗ ಪಿ ಡಿ ಒ ಮತ್ತು ಹೊಸರು ಬಂದಾರ ಸರ್, ಚಂದ್ರಮೋಹನ್ ಅಂದಿರ.
ಈಗ ಪಿ ಡಿ ಒ ಯಾರು?
ಈಗ ಇವ್ರೇನು
ಮೊದ್ಲಿನವ್ರಿಗೆ ಎಲ್ಲಿ ಟ್ರಾನ್ಸ್ಫರ್ ಆಯ್ತು?
ಅವ್ರಿಗೆ ಎಲ್ಲದೂ ಗೊತ್ತಿಲ್ಲ, ಬೀದರ್ ಡಿಸ್ಟಿಕ್ದಾಗ ಅದ ಎಲ್ಲ ನಮ್ಗೆ ಡೀಟೇಲ್ ಗೊತ್ತಿಲ್ಲ ಸರ್.
ಹ್ಞೂ
ಅವ್ರು ಸಸ್ಪೆಂಡ್ ಆಗಿದಾರೇನ?
ಸಸ್ಪೆಂಡ್ ಆಗಿಲ್ಲ ಸರ್. ಇದು ಈ ಈ ತನಿಖೆ ಇದು ದೂರು ಕೊಟ್ಟಿದ್ರಾಗ ಯಾರೂ ಸಸ್ಪೆಂಡ್ ಆಗಿಲ್ಲ, ಯಾರ ಮೇಲೆ ಏನು ಕೇಸ್ ಆಗಿಲ್ಲ. ಅದ್ರ ಕಡೆ ಇದು ಕ್ರಿಮಿನಲ್ ಕೇಸ್ ಮಾಡ್ಬೇಕಂತ ನನ್ನ ಆಧಾರ ಆಗ್ರಹ ಅದ ಸರ್. ಇಷ್ಟು ದೊಡ್ಡ ಎಲ್ಲ ದಾಖಲಾತಿಗಳು ಇದಕ್ಕೆ ಬೇಕಾ? ಇವ್ರ ಮೇಲೆ ಆ್ಯಕ್ಷನೇ ಆಗಿಲ್ಲ ಸರ್. ಆ್ಯಕ್ಷನ್ ಆಗಲ್ ಕಡೆಯಿಂದ ನಾ ಪ್ರೆಸ್ ಮೀಟ್ ಕರೆಯೋದು ಬಂತು, ಇಲ್ದ್ರ ನಾ ಏನೋ ಇಲ್ಲಿ ಬರ್ತಾ ಇದ್ದಿಲ್ಲ ಸರ್. ಕೇಸ್ ಹಾಕ್ಬೇಕು ಯಾಕೆ? ಯಾವ ಆಧಾರದ ಮೇಲೆ ಆ ಟೈಮ್ನಾಗ ಮೂರು ಎರಡು ಮೂರು ಕೋಟಿ ಅಂದ್ರೆ ಇಲ್ಲಿ ತನ್ನ ಒಂದು ಬ್ಯಾಂಕಿನಾಗ ಇಡ್ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಾಗಿತ್ತು? ಅದ್ರದ್ದು ದುಡ್ಡು ಯಾರು ಕಟ್ಬೇಕು? ಈಗ ಯಾರು ಜವಾಬ್ದಾರರು? ಈಗ ಪಂಚಾಯತ್ ಹಣ ಯಾರು ಕಟ್ಟಬೇಕು?
ಸರ್, ಇದು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಮನಕ್ಕೆ ತಂದಾಗ ಅವ್ರು ಏನಂತ ಉತ್ತರ ಮಾಡ್ತಾರೆ ಸರ್?
ಅವ್ರು ರಿಪೋರ್ಟ್ ಕೊಟ್ಟರು ಸರ್, ಎಲ್ಲ ಕೊಟ್ಟರು, ದೂರು ಕೊಟ್ಟರ. ಇದು ತಾಲೂಕು ಪಂಚಾಯತ್ ಇವ್ರು ಏನು ಇದ್ರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡ್ರು ಅಂದ್ರೆ ವರದಿ ಕೊಟ್ಟರ, ಅದ್ರ ಯಕ್ಷನೇ ಆಗಿಲ್ಲ ಸರ್.
ನೀವು ಅದ್ರ ಬಗ್ಗೆ ಮತ್ತೆ ಅವ್ರಿಗೆ ಕೇಳಕ್ಕೆ ಹೋಗಿಲ್ಲ ಸರ್?
ಹಾಂ, ಕೇಳಿ ದೂರು ಕೊಟ್ಟಿವಿ ಸರ್. ಈಗ ಮೊನ್ನೆ ಈಗ ಒಂದು ಈ ತಿಂಗಳದಾಗ ಕೊಟ್ಟಿದ್ದು ದೂರು ಎಲ್ಲ ಕಾಪಿ ಇದೆ ಸರ್.
ಎಸ್ ಪಿ ಅವ್ರು ಏನು?
ಎಸ್ ಪಿ ಅವ್ರಿಗೆ ಏನು ಸರ್, ಇಷ್ಟು ದೊಡ್ಡ ಹಗರಣ ಅದ, ನನಗೆ ಏನು ಹೊರಗಿಂದ ಹೊರಗೆ ಏನಾಗ್ಲತ್ತಿತ್ತು, ನನಗೆ ಅದು ಮಾಡಬೇಕಿತ್ತು. ಏಳು ಕೋಟಿ ಹಗರಣ ಅದ ಸರ್. ನನಗೇನು ಜೀವಕ್ಕೆ ಹಾನಿ ಆಗ ಕೋಶಿಶ್ ಎಲ್ಲ ನಂಗೆ ಗಮನಕ್ಕೆ ಬಂತು. ನಾವೊಂದು ಎಸ್ ಪಿ ಅವ್ರಿಗೆ ದೂರು ಕೊಟ್ಟಿದ್ದೇವೆ. ದೂರು ಕೊಟ್ಟರೆ ಇಲ್ಲಿ ರೂರಲ್ ಪೊಲೀಸ್ ಸ್ಟೇಷನ್ಗೆ ಅವ್ರು ಕರ್ಸಿದ್ರು ನನಗೆ, ನಾನು ಭೀ ಹೋಗಿಲ್ಲ. ಅವ್ರಿಗೆ ಏನು ಇನ್ನು ಮುಂದೆ ಏನು ಭೀ ಅವ್ರಿಗೆ ಏನು ಭೀ ಸಮಸ್ಯೆ ಆಯಿತು ಅಂದ್ರೆ ಅವ್ರ ಜವಾಬ್ದಾರಿ ನೀವೇ ಅಂತಂದು ಅವ್ರಿಗೆ ಹೇಳಿ ಅವ್ರ ಮೇಲೆ ಮುಚ್ಚಳಿಕೆ ನನಗೆ ಕಳ್ಸ್ಕೊಟ್ರು. ಅವ್ರ ಮೇಲೆ ಏನು ಮುಚ್ಚಳಿಕೆ ಬರ್ಕೊಟ್ರು ಅದನ್ನು ಗೊತ್ತಿಲ್ಲ.
ಇದ್ರಾಗ ಅದು ಕಾಪಿ ಬಿ ಅದ ರೀ, ದೂರು ಕೊಟ್ಟಿನ ಕಾಪಿನೂ ಅದ ಸರ್.
ಹಾಂ ಸರ್, ಇದು ಹಾಕಿದ್ದು ಸರ್. ನನ್ನ ಬಲ್ಲಿ ಐದು ಲಕ್ಷ ಹತ್ತು ಲಕ್ಷಕ್ಕೆ ಇದು ಮಾಡ್ಬೇಕಾದ್ರೆ ಇದು ಕಮ್ಸೆ ಕಮ್ ಕೋಟಿಗಟ್ಟಲೆ ಹಗರಣದ ಸರ್. ಇದು ಕೋಟಿಗಟ್ಟಲೆ ಹಗರಣ ಆದ್ರೆ ನನ್ನ ಜೀವಕ್ಕೆ ಧೋಕಾ ಇತ್ತು ಸರ್. ಅದ್ರ ಕಡೆ ನಾನು ಜೀವಕ್ಕೆ ಧೋಕಾ ಇದ್ದಿದ್ದ ಕಡೆ ಎಸ್ ಪಿ ಅವ್ರಿಗೆ ದೂರು ಕೊಟ್ಟಿನಿ ಸರ್. ಒಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರು ಕೊಟ್ಟಿದ್ದೆ ಸರ್. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೀದರ್ ಇವರಿಗೆ ದೂರು ಕೊಟ್ಟಿದ್ದೆ. ನಂದು ವಿನಂತಿ ಏನದಂದ್ರೆ ತಮ್ಮ ಮಾಧ್ಯಮದ ಮುಖಾಂತರ ಇದು ಮೊನ್ನೆ ಸಿ ಅವರಿಗೆ ಇದ್ರದ್ದು ದೂರಿಗೆ ಸಂಬಂಧಪಟ್ಟ ಬಗ್ಗೆ ಅದು ಏನಾಗ್ಯದ ಏನಿಲ್ಲ ಒಂದು ಮಾಹಿತಿ ಕೇಳಬೇಕಂತ ತಮಗೆ ಆಗ್ರಹ ಮಾಡ್ಕೊತೀನಿ ಸರ್. ಈ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಮೇಲೆ ನಾ ಏನು ಕೊಟ್ಟಿದ್ದು ನ್ಯಾಯಾಲಯಕ್ಕೆ ಹೋಗ್ತೇವೆ, ಅದರಿಂದ ಏನದ ಇದು ಮಾಡ್ತೀನಿ ಸರ್.
ಸಂಬಂಧಪಟ್ಟ ಸಚಿವರಿಗೆ ಅಥವಾ ಸಂಬಂಧಪಟ್ಟ ಅಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಏನಾರ ಹೋಗಿಲ್ಲ?
ಸಚಿವರಿಗೆ ಕೊಟ್ಟಿಲ್ಲ ಸರ್. ಸಚಿವರಿಗೆ ಈಗ ಹಾಂ ಚೀಫ್ ಸೆಕ್ರೆಟರಿ ಕೊಟ್ಟಿದ್ದು ಸರ್. ಅದು ಕಾಪಿ ಮನ್ಯಾಗದ ಸರ್, ಇದ್ರಾಗ ಹಚ್ಚಿಲ್ಲ.
ಅದ್ರದ್ದು ಹಿಂಬರ ಏನೂ ಬಂದಿಲ್ಲ ಸರ್?
ಹಿಂಬರ ಬಂದಿತ್ತು ಸರ್, ಅದು ನನಗೊಂದು ಕಾಪಿ ಬಂದಿಲ್ಲ ಸರ್.
ते तसंच विचारतात ते. काढणार नाही तर घातच.
ಅದು ಜಿಲ್ಲಾ ಪಂಚಾಯತ್ಗೆ ಬಂದಿತ್ತು, ನನಗೊಂದು ಬಂದಿಲ್ಲ.
ಉಸ್ತುವಾರಿಗೆ ಕೊಟ್ಟು.
ಉಸ್ತುವಾರಿಗೆ ಈಗ ಕೊಟ್ಟಿಲ್ಲ ಸರ್. ಅದು ಈಗ ಏನಾರ ಸರ್, ಇದು ಎಲ್ಲ ಇವ್ರು ಮಾಡ್ತಾರಂದ್ರೆ ನಾವು ಒಂದು ಒಂದು ತನಿಖೆ ಒಂದು ಒಂದು ರೂಟೀನ್ ನಡೆದಂದ್ರೆ ನಾವು ಮತ್ತೆ ಡಿವೈಡ್ ಮಾಡಬಾರ್ದು. ಒಂದ್ ವೇಳೆ ಇವ್ರು ಕ್ರಮ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಏನೋ ಜನಸ್ಪಂದನ ಇರ್ತಾವಲ್ಲ, ಆ ಟೈಮ್ನಾಗ ಕೊಡ್ಬೇಕಂತ ನಂದು ಆಸೆ ಇತ್ತು ಸರ್. ಅದ್ರ ಬಗ್ಗೆ ಎಲೆಕ್ಷನ್ ಮತ್ತು ಎಲೆಕ್ಷನ್ ನಮಗೆ ಜನಸ್ಪಂದನಗಳಿತ್ತು. ಈ ಕಡೆಯಿಂದ ಜನಸ್ಪಂದನ ಇತ್ತಂದ್ರೆ ಕೊಡ್ತೀನಿ ಸರ್. ಬೀದರ್ಗೆ ಯಾವ್ದು ಜನಸ್ಪಂದನ ಇತ್ತಂದ್ರೆ ಅದ್ರ ದೂರು ಕೊಡ್ತೀನಿ ಸರ್. ಇದೆಲ್ಲ ಸರ್.